My dear friends, today we're meditating on Psalm 145:14.
ನನ್ನ ಪ್ರಿಯ ಸ್ನೇಹಿತರೆ, ನಾವು ಈ ದಿನದಲ್ಲಿ ಕೀರ್ತನೆಗಳು 145:14ನೇ ವಚನವನ್ನು ಧ್ಯಾನ ಮಾಡಲಿವೆ.
The Lord upholds all who are falling and raises up all who are bowed down.
ಯೆಹೋವನು ಬಿದ್ದವರನ್ನೆಲ್ಲ ಎತ್ತುವವನು, ಕುಗ್ಗಿದವರನ್ನೆಲ್ಲ ಉದ್ಧರಿಸುವವನೂ ಆಗಿದ್ದಾನೆ.
My dear friends, are you saying, I'm falling?
ಸ್ನೇಹಿತರೆ, ನೀವು ಹೇಳುತ್ತಿದ್ದೀರೋ, ನಾನು ಬಿದ್ದು ಹೋಗುವೆನು?
I feel like I'm in a pit.
ಗುಂಡಿಯಲ್ಲಿದ್ದಂತಹ ಅನುಭವ.
I feel like there's no one to help me.
ಸಹಾಯಕ್ಕೆ ಯಾರೂ ಇಲ್ಲ ಅನ್ನುತ್ತಿದ್ದೀರೋ?
And I don't know what to do for my future.
ಭವಿಷ್ಯಕ್ಕಾಗಿ ಏನು ಮಾಡಬೇಕು ಗೊತ್ತಿಲ್ಲ ಅನ್ನುತ್ತಿದ್ದೀರೋ?
My dear friends, God will uphold you with His righteous right hand
ಪ್ರಿಯ ಸ್ನೇಹಿತರೆ, ದೇವರು ತನ್ನ ನೀತಿಯುಳ್ಳ ಬಲಗೈಯಿಂದ ನಿಮ್ಮನ್ನು ಎತ್ತಿ ಹಿಡಿಯುವನು.
and deliver you from your pit.
ನಿಮ್ಮ ಗುಂಡಿಯಿಂದ ನಿಮ್ಮನ್ನು ಬಿಡುಗಡೆ ಮಾಡುವನು.
That's what happened to this dear sister.
ಇದೇ ಈ ಸಹೋದರಿ ಜೀವಿತದಲ್ಲಿ ನಡೆಯಿತು.
Her name is Rashmita.
ಅವರ ಹೆಸರು ರಶ್ಮಿತಾ.
She moved from Orissa to Chennai.
ಅವರು ಒಡಿಸಾದಿಂದ ಚೆನ್ನೈಗೆ ಬಂದಿದ್ದರು.
Her husband was not with her,
ಆಕೆಯ ಗಂಡ ಜೊತೆಗಿರಲಿಲ್ಲ.
but she came with her two sons.
ಆಕೆ ತನ್ನ ಇಬ್ಬರು ಗಂಡು ಮಕ್ಕಳೊಂದಿಗೆ ಬಂದಿದ್ದಳು.
And she didn't know the language, she didn't know where to go or what to do.
ಆಕೆಗೆ ಭಾಷೆ ತಿಳಿದಿರಲಿಲ್ಲ, ಎಲ್ಲಿಗೆ ಹೋಗುವುದು, ಏನು ಮಾಡುವುದು ಗೊತ್ತಿರಲಿಲ್ಲ.
She joined her sons in a good school.
ಮಕ್ಕಳನ್ನು ಒಳ್ಳೆ ಶಾಲೆಗೆ ಹಾಕಿದಳು.
But since the second son was not performing well in school,
ಆದರೆ ಎರಡನೇ ಮಗನು ಸರಿಯಾಗಿ ಕಲಿಯಲು ಆಗದೇ ಇರುವುದರಿಂದ
she was called to the school and humiliated, and her son was given a TC.
ಆಕೆಯನ್ನು ಶಾಲೆಗೆ ಕರೆಸಿ ಅವಮಾನಿಸಿ ಆ ಮಗುವಿಗೆ ಟಿಸಿ ಕೊಟ್ಟು ಕಳುಹಿಸಿದರು.
In this situation, the son was affected with dengue also.
ಈ ಪರಿಸ್ಥಿತಿಯಲ್ಲಿ ಆ ಮಗುವಿಗೆ ಡೆಂಗ್ಯೂ ಕೂಡ ಬಂದಿತ್ತು.
Their family was so heartbroken.
ಆ ಕುಟುಂಬದ ಮನ ಮುರಿದು ಹೋಯಿತು.
What am I going to do about my son's future?
ನನ್ನ ಮಗನ ಭವಿಷ್ಯದ ಬಗ್ಗೆ ಏನು ಮಾಡಲಿ?
His health is also not well.
ಅವನ ಆರೋಗ್ಯವೂ ಸರಿಯಾಗಿಲ್ಲ.
So she was in much distress.
ಆಕೆ ಬಹಳ ಯಾತನೆಯಲ್ಲಿದ್ದಳು.
In this situation, she came to know about the Jesus Calls Prayer Tower in Chennai.
ಈ ಪರಿಸ್ಥಿತಿಯಲ್ಲಿರುವಾಗ ಆಕೆಗೆ ಚೆನ್ನೈನಲ್ಲಿರುವ ಪ್ರಾರ್ಥನಾ ಗೋಪುರದ ಬಗ್ಗೆ ತಿಳಿಯಿತು.
And they told her about the Young Partner Plan,
ಅಲ್ಲಿ ಯುವ ಪಾಲುದಾರ ಯೋಜನೆಯ ಬಗ್ಗೆ ತಿಳಿಸಿದರು,
where the prayer intercessors would pray for the children, for their wisdom, for their health, and for their protection.
ಇದರಿಂದ ಪ್ರಾರ್ಥನೆ ಮಧ್ಯಸ್ಥಿಕೆಗಾರರು ಮಗುವಿನ ಜ್ಞಾನ, ಆರೋಗ್ಯ ಮತ್ತು ಕಾಪಾಡುವಿಕೆಗಾಗಿ ಬೇಡಿಕೊಳ್ಳುತ್ತಾರೆ.
And learning about this, she enrolled both her sons in this plan.
ಇದರ ಬಗ್ಗೆ ತಿಳಿದು ತನ್ನ ಎರಡೂ ಮಕ್ಕಳನ್ನು ಈ ಯೋಜನೆಯ ಪಾಲುದಾರರನ್ನಾಗಿ ಮಾಡಿದಳು.
After this, she went to the school and asked for a second chance for her son to be admitted into the school.
ನಂತರ ಆ ಶಾಲೆಗೆ ಪುನಃ ಹೋಗಿ ತನ್ನ ಮಗನಿಗೆ ಎರಡನೇ ಅವಕಾಶ ಕೊಟ್ಟು ಮರುದಾಖಲಾತಿ ಮಾಡುವಂತೆ ಕೇಳಿಕೊಂಡಳು.
And they accepted him into the school.
ಮತ್ತು ಅವರು ಅವನನ್ನು ಸೇರಿಸಿಕೊಂಡರು.
And he started studying and performing well.
ಮಗನು ಮುಂದುವರೆದು ಉತ್ತಮವಾಗಿ ಕಲಿತನು.
And miraculously, her son scored the first in his class among 16 students in his board exam.
ಅದೇ ಮಗನು ಬೋರ್ಡ್ ಪರೀಕ್ಷೆಯಲ್ಲಿ ಉಳಿದ 16 ಮಕ್ಕಳಿಗಿಂತ ಉತ್ತಮವಾದ ಅಂಕ ಗಳಿಸಿ ಮೊದಲನೇ ಸ್ಥಾನ ಪಡೆದುಕೊಂಡನು.
And later on, both the sons were blessed with merit seats when they entered into college.
ಹೀಗೆ ಅವರ ಎರಡೂ ಮಕ್ಕಳು ಮೆರಿಟ್ ಸೀಟ್ ಪಡೆದು ಕಾಲೇಜ್ಗೆ ದಾಖಲಾದರು.
And now both of them are working in top positions in MNC companies.
ಈಗ ಅವರ ಎರಡೂ ಮಕ್ಕಳು ಎಂಎನ್ಸಿಗಳಲ್ಲಿ ಉತ್ತಮ ಸ್ಥಾನದಲ್ಲಿ ಕೆಲಸ ನಿರ್ವಹಿಸುತ್ತಿದ್ದಾರೆ.
God lifted up her family and placed them in high places.
ದೇವರು ಅವರ ಕುಟುಂಬವನ್ನು ಮೇಲಕ್ಕೆತ್ತಿ ಉನ್ನತ ಸ್ಥಾನದಲ್ಲಿಟ್ಟನು.
They were bowed down, they were falling.
ಅವರು ಕುಗ್ಗಿ ಹೋಗಿದ್ದರು, ಬಿದ್ದವರಾಗಿದ್ದರು.
But God picked them up and lifted them up.
ಆದರೆ ದೇವರು ಅವರನ್ನು ಎತ್ತಿ ಉದ್ಧರಿಸಿದನು.
And God has brought honor to this family.
ಮತ್ತು ದೇವರು ಆ ಕುಟುಂಬಕ್ಕೆ ಗೌರವವನ್ನು ತಂದನು.
In the same way, my dear friends, seek God today.
ಇದೇ ರೀತಿ ನನ್ನ ಪ್ರಿಯ ಸ್ನೇಹಿತರೆ, ದೇವರನ್ನು ಆತುಕೊಂಡಿರಿ, ಆತನನ್ನು ಹುಡುಕಿರಿ.
God will uphold you and lift you up.
ದೇವರು ನಿಮ್ಮನ್ನು ಎತ್ತಿ ಉದ್ಧರಿಸುವನು.
You may say, I am bowed down, I am falling, I am in a low place in my life.
ನೀವು ಹೇಳಬಹುದು, ನಾನು ಕುಗ್ಗಿ ಹೋಗಿದ್ದೇನೆ, ಬಿದ್ದವನಾಗಿದ್ದೇನೆ, ಜೀವಿತದಲ್ಲಿ ಹೀನ ಸ್ಥಿತಿಯಲ್ಲಿದ್ದೇನೆ.
But according to today's promise, God will lift you up and uphold you.
ಆದರೆ ಈ ದಿನದ ವಾಗ್ದಾನದ ಪ್ರಕಾರ ದೇವರು ನಿಮ್ಮನ್ನು ಎತ್ತಿ ಉದ್ಧರಿಸುವನು.
Nothing will be able to destroy you.
ನಿಮ್ಮನ್ನು ಯಾವುದೂ ನಾಶಪಡಿಸಲು ಸಾಧ್ಯವಿಲ್ಲ.
So do not be afraid.
ಆದ್ದರಿಂದ ಭಯಪಡದಿರಿ.
Shall we pray?
ನಾವು ಪ್ರಾರ್ಥಿಸುವ.
Lord, today, thank you that you are doing a miracle for your children.
ದೇವರೇ, ಈ ದಿನ ನಿನ್ನ ಮಕ್ಕಳ ಜೀವಿತದಲ್ಲಿ ಅದ್ಭುತ ಮಾಡುವುದಕ್ಕಾಗಿ ಸ್ತೋತ್ರ.
They may have been bowed down, they may be falling, they may feel like they're in a pit.
ಅವರು ಕುಗ್ಗಿ ಹೋದವರು, ಬಿದ್ದವರು ಅಥವಾ ಗುಂಡಿಯಲ್ಲಿದ್ದಂತೆ ಅನುಭವ ಮಾಡುತ್ತಿರಬಹುದು.
But Lord, as you promised, uphold them with your righteous right hand
ಆದರೆ ಈ ದಿನ ವಾಗ್ದಾನ ಮಾಡಿದಂತೆ ನಿನ್ನ ನೀತಿಯ ಹಸ್ತದಿಂದ ಅವರನ್ನು ಎತ್ತು ಮತ್ತು ಉನ್ನತಕ್ಕೇರಿಸು.
and lift them up and turn their situations around.
ಅವರ ಪರಿಸ್ಥಿತಿಯನ್ನು ಬದಲಾಯಿಸು.
Do a miracle for them
ಅವರಿಗಾಗಿ ಅದ್ಭುತ ಮಾಡು.
and show them that you care for them.
ನೀನು ಅವರಿಗೋಸ್ಕರ ಚಿಂತಿಸುತ್ತೀ ಎಂದು ಪ್ರಕಟಿಸು.
Thank you for this wonderful promise.
ಈ ಉತ್ತಮ ವಾಗ್ದಾನಕ್ಕಾಗಿ ಸ್ತೋತ್ರ.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.